Marscareindia Pvtltd ಕಂಪನಿಯಿಂದ ಬಂದಿದ್ದೀವಿ. ಪ್ರಭಾಕರ್ ಅಂತ ನಮ್ಮ ಹೆಸರು. ನಾವು ಬಳ್ಳಾರಿ ಜಿಲ್ಲಾ ಏರಿಯಾ ಸೇಲ್ಸ್ ಮ್ಯಾನೇಜರು. ಇವತ್ತು ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ತಿಮ್ಲಾಪುರ ಗ್ರಾಮದ ಬಸವಣ್ಣ ಕ್ಯಾಂಪಿಗೆ ಬಂದಿದ್ದೀವಿ. ಈರಪ್ಪ ಅವರು ಅಂತ ರೈತರು, ಇವರು ಪರಿಚಯ ಮಾಡ್ಕೊಳ್ಳೋಣ ಸರ್. ಹೇಳಿ ಸರ್, ನಿಮ್ಮ ಪರಿಚಯ ಹೇಳಿ ಸರ್.
ನಮಸ್ಕಾರ ಸರ್, ನಾವು ವೀರಪ್ಪರು ಅಂತ ಸರ್.
ನಿಮ್ಮ ಹೆಸರು? ವೀರಪ್ಪ ಅಂತ.
35 ಎಕರೆ ಮಾಡಿದ್ದೇವೆ ಸರ್. ಫಸ್ಟು ನಾವು ಏನು ಮಾಡ್ತೀವಿ ಸರ್, ಗೊಬ್ಬರಕ್ಕೆ ಅಂತಂದ್ರೆ ಎಕರೆಗೆ 6,000 ರೂಪಾಯಿ ಬರ್ತದೆ ಸರ್. ಅಂಥದ್ದು 3,000 ರೂಪಾಯಿ ಬರ್ತದೆ ಸರ್. ನಮಗೆ ಮೊದಲು ಇಂಥದ್ದು ಅನ್ನೋದು ಗೊತ್ತಿದ್ದಿಲ್ಲ ಸರ್. ನಾವು ಹಚ್ಚಿ 8 ದಿನದಾಗ ಒಂದನೇ ಗೊಬ್ಬರ ಹಾಕ್ಬಿಟ್ಟಿವಿ ಸರ್. ಆಮೇಲೆ ಸುಧೀರ್ ಸರ್ ಅಂತ ಬಂದ್ರು ಸರ್. ಅವ್ರು ಏನು ಸರ್ ಹೆಂಗೆ ಅಂತ ಬಂದದಕ್ಕೆ ಇದು ನಮ್ಮದು ಲಿಪಿಡ್ ಕಂಪ್ನಿ ಒಳ್ಳೇದು ಸರ್, ಅದರಿಂದ ತಗೊಂಡು ಒಂದು ನೋಡಿ ಹಾಕ್ರಿ ಸರ್ ಅಂತಂದ್ರು ಸರ್. ಆವಾಗ ನಾವು ತಗೊಂಡು ಹಾಕಿದಕ್ಕೆ ಒಂದು ಚೀಲ ವೀರ್ಯಕ್ಕೆ ಒಂದು ಚೀಲ 1 ಲೀಟ್ರ್ ಲಿಪಿಡ್ಡು ಅದನ್ನ ಹಾಕಿದಕ್ಕೆ ನಮಗೆ ಬೆಳೆ ಈ ವರ್ಷ ಭಾಳ ಚೆನ್ನಾಗಿ ಬಂತ ಸರ್. ಒಂದು ಬೆಳಿಗ್ಗೆ ಬಂತ ಸರ್, ಒಂದು ಬಂತ ಸರ್. ಯಾಕೆ ಒಂದು ಕೊಳ್ಳೆ ಚೆನ್ನಾಗಿ ಬರ್ತೈತೆ ಅಂತಂದೇಳಿ ಎರಡನೇದು ಹಾಕಿದ. ಎರಡನೇದು ಒಂದು ಸ್ವಲ್ಪ ಚೆನ್ನಾಗಿ ಬಂತ ಸರ್. ಮತ್ತು ಮೂರನೇದು ಹಾಕಿದ್, ಮೂರನೇದು ಹಾಕಿದ್ರಿಂದ ಬಡ್ಡಂತೂ ಒಣದಿರ್ತದೆ ಸರ್. ಈ ವರ್ಷ ಬಡ್ಡಿಂದನೂ ಈಗ ಎಲ್ಲ ಚೆನ್ನಾಗೈತೆ ಸರ್. ಕಾಪು ಚೆನ್ನಾಗೈತಿ, ಬೆಳೆನೂ ಚೆನ್ನಾಗೈತಿ. ನಮಗೆ ಈ ವರ್ಷ ಒಂದು ಸ್ವಲ್ಪ ಉತ್ತು ಬನ್ನಿ ಐತೆ ಸರ್. ಈ ಬೆಳೆ ನೋಡಿದ್ರೆ ನಮಗೆ ಫಸ್ಟ್ 40 ಚೀಲ ಬರ್ತದೆ ಸರ್ ಹೋದ ವರ್ಷ. ಈ ವರ್ಷ 45 50 ತನಕನೂ ಬರ್ತದೆ ಸರ್.
Marscare India ಲಿಕ್ವಿಡ್ಗಳು ಹಾಕಿರೋದ್ರಿಂದ.
Marscareindia ಕಂಪ್ನಿಯಿಂದ ನಾವು ಲಿಪಿಡ್ ಹಾಕಿದ್ರ ಕಡೆಯಿಂದ ಬರ್ತದೆ ಸರ್. ಇನ್ನು ಕೆಲವಾರು ನಾವು ಜನಗಳಿಗೆ ಆದರೂ ಸಹ ನಮ್ಮ ಲಿಪಿಡ್ ಕಂಪ್ನಿ, ಈ ಕಂಪ್ನಿಯನ್ನು ಲಿಪಿಡ್ ಕಂಪ್ನಿಯನ್ನು ಹಾಕಿದ್ರೆ ಭಾಳ ಉತ್ಪನ್ನ ಐತಿ, ಬೆಳೆನೂ ಬರ್ತೈತೆ ಅಂತಂದು ನಾವು ಮಾಸ್ಕಾರ್ ಇಂಡಿಯಾ ಕಂಪ್ನಿಯಿಂದ ಬರ್ತೈತಿ ಅಂತ ನಾವು ಕೆಲವರು ಹೇಳಿದೆವು ಸರ್.
ಅಂದ್ರೆ ಮಾರ್ಸ್ಕೇರ್ ಇಂಡಿಯಾ ಕಂಪ್ನಿ
ಆದರೂ ಇನ್ನು ತಿರುಗಿ ಕೇಳಿದ್ರು ಹೇಳ್ತಾ ಇದಾವೆ ಸರ್. ನಾವು ಮತ್ತೆ ಹೇಳ್ತಾ ಇದಾವೆ ಸರ್.
ಇಲ್ಲೆಲ್ಲ ಹೇಳ್ತಿದ್ದೀರಾ. ಹಾ ಹಾ ನೀವು ಒಂದ್ 35ಕ್ಕೆ ಯೂಸ್ ಮಾಡಿದ್ದೀರಾ, ಮತ್ತೆ ನಿಮ್ಮ ಸ್ನೇಹಿತರು ಅವ್ರೊಂದ್ 35 ಎಕರೆಗೆ ಮಾಡಿದ್ರೆ, ಜೊತೆಗೆ ಇಲ್ಲಿ ಬಸವಣ್ಣ ಕ್ಯಾಂಪಲ್ಲಿ ಸುಮಾರು ಅಂದ್ರೆ ನೂರಾರು ರೈತರು ನಮ್ಮ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿದ್ದಾರೆ.
ನಮ್ಮ ಸ್ನೇಹಿತರು ಒಂದು 35 ಮಾಡ್ಯಾರ, ಅವ್ರು 35 ಮಾಡಿ ಅದಾರ ಸರ್. ನಾವು ಹೇಳ್ತಾ ಇದಾವ ಸರ್ ಅವ್ರಿಗೆ.
ಹಾ ಹಾ
ಅವ್ರಿಗೆ ನಾವು ಹೇಳಿದಾವ ಸರ್. ಅಲ್ಲ ಮೊದಲಿಂದ ಹೇಳ್ತಾ ಇದಾವೆ, ಈಗೂ ಹೇಳ್ತಾ ಇದಾವ ಸರ್.
ಹಾ ಹಾ
ಮತ್ತೆ ಮುಂದೆ ವರ್ಷಕ್ಕಾದ್ರೂ ನಮಗೆ ಒಳ್ಳೇದಾಗಿದ್ದ ಅವ್ರಿಗೆ ಹೇಳ್ತಾ ಇದಾವ ಸರ್.
ಇದನ್ನ ಕಂಟಿನ್ಯೂ ಮಾಡ್ತೀರಾ ಅವ್ರಿಗೆ ಹೇಳ್ತಾ.
ನಮಗೆ ಕೆಡಕಾಯ್ತು ನಾವೇನು ಹೇಳ್ತಿದ್ದಿಲ್ಲ, ನಾವು ಒಳ್ಳೇದಾಗಿದ್ದು ಹೇಳ್ತಾ ಇದಾವ ಸರ್ ಅವ್ರಿಗೆ.
ಹಾ ಹಾ ಆಯ್ತು ಆಯ್ತು. ಅಂದ್ರೆ ಈಗ ನಿಮ್ಗೆ ಏನಾಯ್ತು ಅಂದ್ರೆ ಈ Marscareindia company liquid ಬಳಸಿರೋದ್ರಿಂದ ಖರ್ಚು ಕಡಿಮೆ ಆಯ್ತು.
ಖರ್ಚು ಕಡಿಮೆ ಸರ್, ಬೆಳೆ ಉತ್ಪನ್ನ ಸರ್.
ಬೆಳೆ ಹೋದ್ ಸತಿ ಕೆಮಿಕಲ್ಸ್ ಎಲ್ಲ ಹಾಕಿದಾಗ ಒಂದ್ ಎಕರೆಗೆ
ಒಂದ್ ಸ್ವಲ್ಪ ರೋಗನೂ ಬರ ಸರ್, ರೋಗನೂ ಇತ್ತು, ಬಡ್ಡಿನೂ ಇತ್ತು ಸರ್.
ಹಾ
ಈ ವರ್ಷ ರೋಗನೂ ಕಡಿಮೆ ಐತಿ, ಬಡ್ಡಿನೂ ಚೆನ್ನಾಗ್ ಬಂದ ಸರ್, ಬಡ್ಡಿನೂ ಚೆನ್ನಾಗ್.
ಹಾ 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 ಒಟ್ಟು ನಿಮ್ಗೆ ಈ ಲಿಕ್ವಿಡ್ ಬಳಸೋದ್ರಿಂದ ನಿಮಗೆ ತುಂಬಾ ಖುಷಿ ಆಗಿದೆ, ಸಂತೋಷ ಆಗಿದೆ, ಒಳ್ಳೆ ಇಳುವರಿ ತೆಗಿತೀರಾ ಈ ವರ್ಷ.
ಹೌದು, ಖುಷಿ ಆಯ್ತು. ಹೌದು ಸರ್, ಹೌದು, ಒಳ್ಳೆ ಇಳುವರಿ ಸರ್.
ಒಂದ್ ಎಕರೆಗೆ 50 ಚೀಲದ ಮೇಲೆ ತೆಗಿತೀರಾ.
ಹ್ಞೂ, ತೆನೆ ಮಾತ್ರ ಗೇಣು ಗೇಣು ಉದ್ದ ತೆನೆ ಐತಿ ಸರ್.
ಹಾ ಹೌದು, ನೋಡ್ರಿ ನೋಡ್ರಿ ಅದೆಲ್ಲ.
ಅದೇನಿಲ್ಲ ಸರ್, ತೆನೆ ಅಂತ ಗೇಣು ಗೇಣು ಉದ್ದ ಐತಿ. ಅದು ನೋಡಿ ಸರ್, ಅಲ್ಲಿ ಅದೇ ತೆನಿನ ನೋಡಿ ಸರ್.
ಹೌದು. ಹಾ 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 ನೋಡ್ರಿ. ಹಾ
ಹ್ಞೂ, ಅದೇ ತೆನೆ ನೋಡಿ ಸರ್, ಇವು ಗೇಣು ಗೇಣು ಉದ್ದ ಐತಿ ಸರ್ ತೆನೆ ಮಾತ್ರ.
ಹಾ ಹಾ ಹಾ
ನಾವು ಅದರಿಂದ ಇಷ್ಟಪಟ್ಟು ಆ ಕಂಪ್ನಿಯನ್ನು ನಂಬಿದ ಸರ್ ನಾವು.
ಹಾ ಹಾ ನೋಡ್ರಿ ರೈತ ಬಾಂಧವರೇ, ವೀರಪ್ಪ ಅವರು ತಿಮ್ಲಾಪುರ ಗ್ರಾಮದಲ್ಲಿ ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಅವರು ಇವರು ನಮ್ಮ liquid Marscareindia company liquid ಅನ್ನು ಬಳಸಿದ್ದಾರೆ. ಅವ್ರು ತುಂಬಾ ಖುಷಿಯಾಗಿದ್ದಾರೆ, ಆನಂದವಾಗಿದ್ದಾರೆ. ತುಂಬಾ ಇಳುವರಿ ಚೆನ್ನಾಗಿ ಬಂದಿದೆ. ಮುಂಚೆ ಕೆಮಿಕಲ್ಸ್ ಹಾಕಿದಾಗ 40 ಚೀಲ ಬರ್ತಿತ್ತು, ಈ ಸರ್ತಿ 50 ಚೀಲದ ಮೇಲೆ ಬರ್ತಿದೆ ಅಂತ ಹೇಳ್ತಿದ್ದಾರೆ.
ಬರ್ತದೆ ಸರ್.
ಬಹಳ ಚೆನ್ನಾಗಿ ಇಳುವರಿ ಬರುತ್ತೆ. ಇದನ್ನ ರೈತರು ಇದರಿಂದ ಉಪಯೋಗ ಪಡ್ಕೊಳ್ಳಿ, ಇಳುವರಿ ತೆಗೀರಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಧನ್ಯವಾದಗಳು.